ಹೇಳಕತ್ತಾರ ಕುತ್ಕೊಂಡು. ವಿಜೇಂದ್ರ ಯಡಿಯೂರಪ್ಪ ಯುಗ ಮುಗಿದದ ಕರ್ನಾಟಕ. ಇಲ್ಲಿ ಬಂದು ಏನು ಮಾಡೋಣ?
ಅದು ಜಿಲ್ಲೆನೇ ಆಯ್ಕೆ ಮಾಡ್ಕೊಳ್ಳೋಕೆ ಏನು ಅಂತ ಸರ್ ಬಿಜಾಪುರದಲ್ಲಿ?
ಏನು ನಾನು ಹೊರಗೆ ಅಂತ ಆಯ್ಕೆ ಮಾಡ್ಕೊಂಡು, ನಾವು ಒಳಗಿದ್ದಾಗ ಒಮ್ಮೆ ಬರೋದು ಬೇರೆ ಮಾತು. ಏನು ಪೂರ್ತಿ ಮುಗಿದೈತೆ ಹೇಳ್ರಿ ವಿಜೇಂದ್ರನ ಕತೆ. ನೀವು ಮೀಡಿಯಾದವ್ರು ಸುಮ್ಮನೆ ಏನೋ ಸ್ವಲ್ಪ ಯಾರ್ಯಾರಿಗೋ ಸ್ವಲ್ಪ ಏನೋ ಮಾಡಿರ್ತಾನ ವಿಜಯೇಂದ್ರ ಅವರು.
ಸರ್, ಗೌಡ್ರ ಗೌಡ್ರ ಗೌಡ್ರ, ಇನ್ನೊಂದು, ನಿನ್ನೆ ಖರ್ಗೆ ಅವರು ಈ 96ರಾಗ CLP ನಾಯಕ ಆಗಿದ್ದೆ, ಮುಂದೆ ನಾ CM ಆಗ್ಬೇಕಂತ ಆಸೆ ಇತ್ತು ಮತ್ತು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ.
ಖರ್ಗೆ ಅವರು ನಿನ್ನೆ ನನ್ಗೆ ಸಿಎಂ ಸ್ಥಾನ ಖಚಿತ
ಆದ್ರೆ 6 ತಿಂಗಳಿಂದ ಪಕ್ಷದ ಚುಕ್ಕಾಣಿ ಹಿಡಿದು SM Krishna ಅವರು CM ಆಗ್ಬೇಕಾಯ್ತು. ಅದು ಅಧಿಕಾರಕ್ಕೆ ನಾ ಅಪೇಕ್ಷಿಸಿಲ್ಲ ಅಂತ ಒಂದು ಪರೋಕ್ಷವಾಗಿ ಅಸಮಾಧಾನ ಹೊರಗಾಕಿದ್ರು.
ನೋಡಿ, ಯಾವಾಗೋ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು. ಯಾಕಂದ್ರೆ ಅವರು ಬಹಳ ಹಿರಿಯ ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ ಒಬ್ಬ ನಾಯಕ. ಆದಾಗ್ಯೂ ಒಬ್ಬ ದಲಿತ ಅದ ಅಂತ ಹೇಳಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿಲ್ಲ ಕಾಂಗ್ರೆಸ್ನವರು. ಅವಾಗ SM Krishna ಅವ್ರು ತೊಗೊಂಡ್ಬಂದ್ರು. ಈಗನೂ ಮಾಡ್ಬೋದಾಗಿತ್ತು, ನಾನು ಸಿದ್ದರಾಮಯ್ಯನವ್ರ ಬದಲಿ ಮಾಡ್ಬೋದಾಗಿತ್ತು. ಈಗನೂ ನಡೆದೈತಲ್ಲ, ಈಗನೂ ಬದಲಾವಣೆ ಮಾಡ್ಬೇಕಂತಾರೆ. ಈಗಾರು ಮಾಡಿ ತೋರಿಸಲಿ ಕಾಂಗ್ರೆಸ್ನವರು. ಪಾಪ ಭಾಳ ದೊಡ್ಡ ಅನ್ಯಾಯ ಕಾಂಗ್ರೆಸ್ನಾಗ ಆಗಿತ್ತು. ಅಂಬೇಡ್ಕರ್ ಅವರಿಗೆ ಹಂಗೆ ಅನ್ಯಾಯ ಆಯಿತು ಕಾಂಗ್ರೆಸ್ನಿಂದ, ಹಂಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಮುಖ್ಯಮಂತ್ರಿ ಹುದ್ದೆದಾಗ ಅನ್ಯಾಯ ಆಗಿತ್ತು. ಅಂಬೇಡ್ಕರ್ ಅವ್ರಿಗೆ ದೊಡ್ಡ ಅನ್ಯಾಯ ಮಾಡಿದ್ದೆ ಕಾಂಗ್ರೆಸ್. ಅವ್ರನ್ನ ರಾಜೀನಾಮೆ ಕೊಡಿಸಿದ್ರು, ಅವ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ರು. ದಿಲ್ಲಿಯಲ್ಲಿ ಅವರ ಅಂತ್ಯ ಕ್ರಿಯೆ ಮಾಡಲಿಕ್ಕೆ ಅವರಿಗೆ ಒಂದು ಅವರ ಇದನ್ನು ಪಾರ್ಥಿವ ಶರೀರವನ್ನ ನೂರಾರು ಎಕರೆ ಗಾಂಧಿಗೆ ಕೊಟ್ಟರು, ಇಂದಿರಾ ಗಾಂಧಿ ಕೊಟ್ಟರು, ನೆಹರು ಕೊಟ್ಟರು. ರಾಜ ಅನ್ಯಾಯ ಆಗಿದೆ ಖರೆ. ಹೆಂಗ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗಿತ್ತು. ಇವರು ಏನ್ ಮಾಡಿದ್ರಂದ್ರ, ಇವರ ತಾಯಿಯನ್ನ ಇವ್ರ ಕಾಕದ್ರು ಸಾಬ್ರು ರಜಾಕರು ಅವ್ರನ್ನ ಜೈ ಅನ್ಕೋತ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಹೊಂಟಾರ. ಸ್ವಲ್ಪ ಅಂಬೇಡ್ಕರ್ ಹಿಂದಕ್ಕೆ ಏನ್ ಹೇಳ್ಯಾರ ಅವ್ರು ಇತಿಹಾಸ ತೆಗೆದು ನೋಡ್ಲಿ. ಇಸ್ಲಾಂ ಎಂದು ಮತ್ತೊಂದು ಧರ್ಮದನ್ನ ಸಹೋದರತ್ವ ನೋಡುವುದಿಲ್ಲ, ಯಾರು ಅಂಬೇಡ್ಕರ್ ಹೇಳ್ಯಾರ. ಹಂಗಾಗಿ ಈಗ ಅವ್ರಿಗೆ ಅಂಬೇಡ್ಕರ್ ವಾದಿಗಳಲ್ಲ, ಅವರು ನಕಲಿ ಗಾಂಧಿಗಳ ವಾದಿಗಳಾಗಿರ್ತಾರೆ. ಅವ್ರಿಗೆ ದುರಂತ ಆಗಿದೆ.
ಸರ್, ನಿಮ್ಮ ತಂಡ ಹೋಯ್ತು ಡೆಲ್ಲಿಗೆ, ಆದ್ರೆ ಪರಿಣಾಮ ಏನಾಯ್ತು ಅಂತ ಸರ್?
ನಮ್ ನೋಡಕತ್ತಲ್ಲ ಈಗ ಅಧ್ಯಕ್ಷ ಮಾಡಕ್ ಗೊತ್ತಾಗ್ತದೆ.
ಅಧ್ಯಕ್ಷ ಬದಲಾಗ್ತಾರಂತ.
ಅಧ್ಯಕ್ಷ ಬಹಳಷ್ಟು ವಿಳಂಬ ಆಗ್ತಿರೋದ್ರಿಂದ ಅದೊಂದು.
ವಿಳಂಬ ಅಂದ್ರೆ ಅರ್ಥ ಅದು ಬದಲಾವಣೆ ಮಾಡ್ಬೇಕು ಅನ್ನೋದಲ್ಲಿ ಎಷ್ಟೊತ್ತಿಗೆ ಮಾಡಿ ಹೋಗೋದು ಬಿಡ್ತಿದ್ರು ನಮ್ಮ ಮ್ಯಾಗಿನ. ಇಷ್ಟು ಸ್ಟ್ರಾಂಗ್ ಹೈಕಮಾಂಡ್ ಇದ್ದಾಗ BJP ಒಳಗ ಕರ್ನಾಟಕ ಅಧ್ಯಕ್ಷ ಆಗಲಾಗ್ಯಾರಂದ್ರ ಸಿಕ್ಕಿಂ, ನಾಗಾಲ್ಯಾಂಡ್ ಸಣ್ಣ ಸಣ್ಣ ರಾಜ್ಯದ ಅಧ್ಯಕ್ಷರಾಗಿ ತಿರುಗಿ ಪದಗ್ರಹಣ ಮಾಡೋದು. ಕರ್ನಾಟಕದಲ್ಲಿ ಇನ್ನೂ ಪದಗ್ರಹಣ ಮಾಡಕ್ ಕಾರಣ ಅಂದ್ರೆ ಭಾರಿ ವ್ಯಾಪಕ ವಿರೋಧ ವಿಜೇಂದ್ರಗಿದೆ. ವಿಜೇಂದ್ರನ ದುರಂಕಾರ, ವಿಜೇಂದ್ರನ ಅವ್ರ ತಂದೆ ಮುಖ್ಯಮಂತ್ರಿ ಮಾಡಿದ ನಕಲಿ ಸಹಿಗಳು, ಎಲ್ಲ ದಾಖಲೆಗಳು ಇವತ್ತು ಸಿದ್ದರಾಮಯ್ಯ, DK Shivakumar ಇಟ್ಕೊಂಡು ಯಾವ ಹೋರಾಟ BJP ಮಾಡಲಾರ್ದಂಗೆ ಕರ್ನಾಟಕದಲ್ಲಿ ಮಾಡಿಬಿಟ್ರು.
ಎಂದೂ ಅವ ಖರ್ಗೆ ವಿರುದ್ಧ ಹೋರಾಟ ಮಾಡೋದಿಲ್ಲ ವಿಜೇಂದ್ರ. ಯಾಕಂದ್ರೆ ವಿಜೇಂದ್ರ ಖರ್ಗೆ, ಪ್ರಿಯಾಂಕ್ ಖರ್ಗೆ ಹೇಳ್ಯಾರ, ಒಂದು ವೇಳೆ ನೀ ಏನಾರೇ ಗುಲ್ಬರ್ಗಕ್ಕೆ ಮೇಲ ಮೇಲ ಬಂದೆ ಅಂದ್ರೆ ನಿಮ್ಮ ಅಪ್ಪನ ಕೊಸ್ತದಾಗ ಹಾಕಿಸ್ತೀವಿ. ಸಿದ್ದರಾಮಯ್ಯನ ಥರ ನೋಡಪ್ಪ ವಿಜೇಂದ್ರ, ನಿಮ್ಮ ಅಪ್ಪನ ಸೈನಿ ಮಾಡಿದ್ದು ನನ್ನ ಬಲ್ಲಿ ದಾಖಲೆ ಅದಾವು. ಅವ ನಮ್ಮ ಯಾರ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಹೇಳ್ತಾರೆ, ನಮ್ಮ ಆಶೀರ್ವಾದದಿಂದ ನೀ ಶಾಸಕ ವಿಧಾನಸಭೆ ಮೆಟ್ಟಲು ಹತ್ತೀವಿ. ಹಿಂಗಾದ್ರೆ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಇದೆ, ಜೀವಂತ ಇದೆ ಪ್ರಶ್ನೆ ರಾಜ್ಯದ ಜನರ ಮುಂದಿದೆ. ಇಷ್ಟು ಲೂಟಿ ಮಾಡ್ಲಕತ್ತಾರ ಕಾಂಗ್ರೆಸ್ನವರು. ಇದನ್ನು ಕೇಳುವಂಥ ಶಕ್ತಿ ಒಬ್ಬ BJPಯಲ್ಲಿ ಇಲ್ಲ.
ಸೋಮಣ್ಣವರು
ಎಲ್ಲರೂ ಹೊಂದಾಣಿಕೆ ಏನು ಮಾಡ್ಕೋಬೇಕು?
ಪದೇ ಪದೇ ಗೃಹ ಸಚಿವರನ್ನ ಭೇಟಿ ಆಗ್ತಿರೋದ್ರಿಂದ ಇದು ಸಹಿತ ವಿಳಂಬ ಆಗ್ತಿರೋದ್ರಿಂದ.
ಇಲ್ಲ, ಸೋಮಣ್ಣ ಅವ್ರು ನೋಡ್ರಿ, ಅವ್ರ ಅಧ್ಯಕ್ಷ ಆಗ್ಬೇಕಂತ ಅಪೇಕ್ಷೆ ಇರ್ಬೋದು. ಅಮಿತ್ ಶಾ ಅವ್ರನ್ನ ಅದಕ್ಕೆ ಭೇಟಿ ಆಗ್ತಾರೆ, ಹೆಂಗೆ ನೀವು ಲೆಕ್ಕ ಮಾಡ್ತೀರ? ಅವ್ರ ಕ್ಷೇತ್ರ ಕೆಲಸ ಇರ್ತದೆ. ಯಾಕಂದ್ರೆ ರೈಲ್ವೆ ಮಂತ್ರಿ ಅದಾರ ಮತ್ತು ಜನ ಸಂಪನ್ಮೂಲ ಎರಡು ಇಲಾಖೆ ಮಂತ್ರಿ ಕೊಟ್ಟಾರ ನಾವು ಸರ್ಕಾರ. ಏನಾದ್ರು ಸಮಸ್ಯೆ ಇದ್ದಾಗ ಹೋಗಿರ್ತಾರೆ. ಸೋಮಣ್ಣವ್ರ ಅಧ್ಯಕ್ಷ ಆಗೋದಕ್ಕೆ ಯಾರ್ದು ಏನು ತಕರಾರಿಲ್ಲ.
ಅಲ್ಲ, ಅವರು ವಲ್ಲ ಅಂತ ಹೇಳಿದ್ರೆ ಕನ್ವಿನ್ಸ್ ಏನಾದ್ರು ಮಾಡ್ತಾ ಇದಾರ ಅಂತ.
ಇಲ್ಲ, ಸೋಮಣ್ಣ ಅವರು ಈಗ ಇದೇನು ರಾಜ್ಯಾಧ್ಯಕ್ಷ ಇದ್ರಾಗ ಇದಾರ, ಅವರು ಆಕಾಂಕ್ಷಿ ಅದಾರ, ಅವರು ತೀವ್ರ ಸ್ಪರ್ಧೆ ಒಡ್ತಾ ಇದ್ದಾರೆ.
ಮಾಡ್ತಾ ಇರೋದು.
ಆದಷ್ಟು ಬೇಗ ಬದಲಾಗತ್ತೆ ವಿಜಯೇಂದ್ರ, ಬದಲಾವಣೆ ಆಗೋದು ಖಂಡಿತ ಅಂತ.
ವಿಜೇಂದ್ರ ಬದಲಾವಣೆ ಖಚಿತ. ಕರ್ನಾಟಕ ಬಿಜೆಪಿಗೆ ಹೊಸ ಅಧ್ಯಕ್ಷ ಬರೋದು ನಿಶ್ಚಿತ. ನಾವೆಲ್ಲ ಸಂತೋಷದಿಂದ BJP ಸೇರೋದು ಉಚಿತ.